ಇಥಿಯೋಪಿಯಾ ಕಾರೋ ಬುಡಕಟ್ಟು ಜನಾಂಗಕ್ಕೆ ಸ್ವಾಗತ ಸುಸ್ವಾಗತ.
ಇಲ್ಲ, ಇಥಿಯೋಪಿಯಲ್ಲಿ ಹೇಳ್ತಾರೆ ಇವ್ರಂದ್ರೆ ಅಪ್ಪ ಬುಡಕಟ್ಟು ಜನಾಂಗ, ಇಲ್ಲೊಂಥರ ಹಳೆ ಆಚಾರ ವಿಚಾರ ಸಂಪ್ರದಾಯ ಎಲ್ಲ ಕಾಪಾಡ್ಕೊಂಡ್ ಬಂದವ್ರೆ ಇವರು. ಏಂತಿಕೆ ಅಂದ್ರೆ ಇಥಿಯೋಪಿಯಾನ ಇದುವರೆಗೂ ಯಾರು ಕಾಲನೈಸ್ ಮಾಡಿಲ್ಲ. ನಾವು ಇಥಿಯೋಪಿಯಾದಲ್ಲಿ ಕಾರೋ ಬುಡಕಟ್ಟು ಜನಾಂಗ ನೋಡಕ್ ಬಂದಿದೀವಿ. ಇಥಿಯೋಪಿಯಾ ಬುಡಕಟ್ಟು ಜನಾಂಗಗಳು ಫೇಮಸ್. ಇವರು ಮನೆ, ಇವರು ಸಂಪ್ರದಾಯ, ಇವ್ರ ಹೆಣ್ಮಕ್ಳನ್ನೆಲ್ಲ ಮಾತಾಡ್ಸ್ಕೊಂಬರೋಣ.
Welcome to Ethiopia.
What's your name?
Torgo.
Torgo.
Yes.
What's your name?
I don't want.
Nanga.
Nanga. Nanga. Torgo ಮತ್ತೆ ನಂಗ.
ಇವ್ರಿಗೆ ಎಷ್ಟು ಗೋಟು ಅಥವಾ ಹಸುಗಳಿದೆಯೋ ಅಷ್ಟು ಬೇಕಾದ್ರೆ ಮದುವೆ ಆಗ್ಬೋದಂತೆ. ಆದ್ರೆ ಹೆಂಗಪ್ಪ ಅಂದ್ರೆ ನಮ್ ಕಡೆ ರಿಂಗು ಅಥವಾ ತಾಳಿ ಏನ್ ಹಾಕೋತೀವಿ, ಅವ್ರ ರಿಂಗು ತಾಳಿ ಏನು ನಂಬಿಕೆ ಇಲ್ಲ. ಗಂಡ್ ಮಕ್ಳು ಬುಲ್ ಜಂಪಿಂಗ್ ಆದ್ಮೇಲೆ ಎಲಿಜಿಬಲ್ ಆಗ್ತಾರೆ ಮದ್ವೆ ಆಗ್ಬೇಕು ಅಂತ ಹೇಳ್ಬಿಟ್ಟು. ಅವಾಗ ಏನ್ ಮಾಡ್ತಾರೆ, ಅವ್ರು ಕಿವಿ ಕಟ್ ಮಾಡ್ಕೋತಾರೆ. ಸೊಡಿಯೋದು ಕಿವಿ ಕಟ್ ಆಗಿರುತ್ತೆ ಇಲ್ಲಿ ಅವ್ರದ್ದು.
ನೋಡಿ ಇಲ್ಲಿ ಗಂಡು ಮಕ್ಳಿಗೆ ಈ ತರ ಕಿವಿ ಕಟ್ಟಾಗುತ್ತೆ, ಹೆಣ್ಮಕ್ಳಿಗೆ ಈ ತರ ವೇರ್ is your bracelet?
ಬ್ರೇಸ್ಲೆಟ್ ಹಾಕೋತಾರಂತೆ.
ಇಲ್ಲಿ ಅಕ್ಕ ಹಾಕಿದಾಳಲ್ಲ, ಫಸ್ಟ್ ವೈಫ್ ಮಾತ್ರ.
ಆ ಬ್ರೇಸ್ಲೆಟ್ ಫಸ್ಟ್ ವೈಫ್ಗೆ ಎರಡು ಬ್ರೇಸ್ಲೆಟ್, ಸೆಕೆಂಡ್ ವೈಫ್ಗೆ ಒಂದ್ bracelet. How many kids they can have?
okay, ಹಾ.
Make it.
Many kids, many kids, as many as kids. Flying Passport ಕುಟುಂಬದಿಂದ ನೆಕ್ಸ್ಟ್ ಯಾವ ಕಂಟ್ರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಕೇಳ್ತಾ ಇದ್ರಿ. ನಾವು ಒಂದಲ್ಲ ಎರಡಲ್ಲ ಬರೋಬ್ಬರಿ ಆರು ದೇಶ ಕರ್ಕೊಂಡು ಹೋಗ್ತಿದ್ವಿ. ಎಲ್ಲಿ ಗೊತ್ತಾ?
ಇದೇ ನವೆಂಬರ್ ಹತ್ತನೇ ತಾರೀಕು Germany, France, Netherlands, Belgium, Switzerland, Italy. ಇದೇ ಹತ್ತನೇ ತಾರೀಕು ಈ ಆರು ದೇಶಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ಲಿಮಿಟೆಡ್ ಸ್ಲಾಟ್ಸ್ ಇರೋದು, ಗೋಲ್ಡನ್ ಯುರೋಪ್ ಟ್ರಿಪ್ಪು. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಅವ್ರ ಜೊತೆ ಮಾತಾಡಿ ನಿಮ್ಮ ಸ್ಲಾಟ್ಸ್ ಬುಕ್ ಮಾಡ್ಕೊಳ್ಳಿ. ನವೆಂಬರ್ ಹತ್ತನೇ ತಾರೀಕು ಎಲ್ಲರೂ ಒಟ್ಟಿಗೆ ಯುರೋಪ್ಗೆ ಹೋಗೋಣ. What's your name?
My name is Maidi.
Maidi.
Yeah.
Your name?
Martha.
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 My name is Olga.
You speak English.
Olga.
Everyone speak good English.
Yeah.
You go to school?
Yeah.
You learn in school?
You go to school?
You they have a school here?
Yes.
Oh nice. Okay okay. ಅವ್ರೇನಾಗ ಹಾಕ್ತಾರಂತೀರಪ್ಪ? ಒಂದೇ ಒಂದು ಹಾಕಕ್ಕ, ಆ ಸಾಕಕ್ಕ.
Why car na na
ಹಾಕ್ತಾ ಇದ್ರೆ ಬಿಡ್ತಾ ಇಲ್ಲ ಅವರು. ಇವ್ರು ಮಖಕ್ಕೆ ಹಾಕ್ಸ್ಕೊ ಅಂತ ಹೇಳಿದ್ರು, ಮಖಕ್ಕೆ ಬೇಡ ಅಂತ ಹೇಳ್ದೆ.
ಏನದು ಅವ್ರ ಥರ.
Thank you thank you.
ಈ ಕಾರೋ ಬುಡಕಟ್ಟು ಜನಾಂಗದವ್ರು ಏನು ಅಂದರೆ ಮೇನ್ಲಿ ಇವರು ಫಿಶರ್ಮ್ಯಾನ್ಗಳು, ಅಂದರೆ ಮೀನು ಹಿಡಿಯೋರು. ಮೀನು ಹಿಡ್ಕೊಂಡು ಇವರು ಜೀವನ ಮಾಡೋರು. ಇವರು ಬುಡಕಟ್ಟು ಜನಾಂಗದ ಜೀವನ ಹೆಂಗಿರುತ್ತೆ ಅಂತ ಬನ್ನಿ ಒಳಗಡೆ ಹೋಗಿ ನೋಡೋಣ. ಇವ್ರು ನಮ್ಗೆ ಒಳಗಡೆ ಹೋಗಕ್ಕೆ ಬಿಡ್ತಲ್ಲ, ಇಲ್ಲೇ ಕ್ಯಾಚ್ ಹಾಕೊಂಡು ಅದಾಗ್ತೀನಿ ಇದಾಗ್ತೀನಿ ಅಂದ್ಬಿಟ್ಟು ಫುಲ್ ಮಾತಾಡ್ತಾವ್ರೆ.
ಇನ್ನು ಜಸ್ಟ್ ಎಂಟ್ರ್ ಆಗ್ತಿದಂಗೆ ಅವ್ರಿಗೆ ಫುಲ್ಲು ಖುಷಿ ಆಯಿತು. ಫುಲ್ ಇವಾಗ ಟ್ಯಾಟೋ ಹಾಕಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರು. ಆದರೆ ನಾವೀಗ ಹಿಂದೆ ಏನು ನೋಡ್ತಾ ಇದೀವಲ್ಲ, ಇದು ಬಂದು ಓಮೋ ರಿವರ್. ಇದು ಇವ್ರ ಜೀವಾಳ. ಇಲ್ಲೇ ಅವ್ರಿಗೆ ಮೀನು ಸಿಗೋದು.
ಕಾರೋ ಬುಡಕಟ್ಟು ಜನ ಆರಾಮಾಗಿ ಕೂತ್ಕೊಂಡು ರಿಲ್ಯಾಕ್ಸ್ ಆಗ್ತಾವ್ರೆ. ಇಲ್ಲಿ ಅಮ್ಮ ಹಾಕೊಂಡಿದಾರಲ್ಲ, ಎರಡು ಬ್ರೇಸ್ಲೆಟ್ ಹಾಕೊಂಡಿದ್ದಾರೆ ಕೈಗೆ. ಇವರು ಮೊದಲನೇ ಹೆಂಡತಿ ಅಂತೆ.
ಇವರು ಏನು ಬ್ರೇಸ್ಲೆಟ್ ಹಾಕೊಂಡಿಲ್ಲ, ಇವ್ರು ಬಂದ್ಬಿಟ್ಟು ಎರಡನೇ ಹೆಂಡ್ತಿ ಅಂತೆ. ಸೊ ಇದರಿಂದ ಕಂಡುಹಿಡಿತಾರೆ ಇವರು ಮೊದಲನೇ ಹೆಂಡ್ತಿನ ಎರಡನೇ ಹೆಂಡ್ತಿನ, ಇಲ್ಲ ಇವ್ರಿಗೆ ಮದುವೆ ಆಗಿದ್ಯೋ ಮದುವೆ ಆಗಿಲ್ಲೋ ಅಂತ. ಸೊ ನೀವೀಗ ನೋಡ್ತಾ ಇದ್ದೀರಾ ಎಲ್ಲರೂ ಇಲ್ಲಿ ಆರಾಮಾಗಿ ಕುತ್ಕೊಂಡು ರಿಲ್ಯಾಕ್ಸ್ ಆಗ್ತಾವ್ರೆ ನೋಡಿ ಇವರೆಲ್ಲ. ಏಂತಕ್ಕೆ ಅಂತ ನೀವು ಕೇಳ್ಬೋದು. ಏಂತಕ್ಕೆ ಗೊತ್ತಾ? ಇವಾಗ ಓಮೋ ವ್ಯಾಲಿ ಬಂದ್ಬಿಟ್ಟು ಇದು ಅವ್ರ ಜೀವಾಳ. ಇಲ್ಲಿ ಮೀನು ಹಿಡಿಯಕ್ಕೆ ಹೋಗ್ತಾರೆ, ವ್ಯವಸಾಯ ಮಾಡ್ತಾರೆ. ಇವಾಗ ನೀರಿನ ಮಟ್ಟ ತುಂಬಾ ಮೇಲ್ಗಡೆ ಬಂದ್ಬಿಟ್ಟಿದೆ. ಬನ್ನಿ ತೋರಿಸ್ತೀನಿ ನಂಗೆ. ಹಾ ನೋಡಿ, ಅದಕ್ಕೆ ವ್ಯವಸಾಯ ಮಾಡೋಕ್ಕೂ ಹೋಗಲ್ಲ ಅವರು, ಮೀನು ಹಿಡಿಯೋಕ್ಕೂ ಹೋಗಲ್ಲ, ಆರಾಮಾಗಿ ರಿಲ್ಯಾಕ್ಸ್ ಆಗ್ತಾವ್ರೆ. ಇವಾಗ ರಿಲ್ಯಾಕ್ಸಿಂಗ್ ಟೈಮ್ ಅಂತೆ. ಈ ತಿಂಗಳು ಫುಲ್ ಇವ್ರಿಗೆ ಆರಾಮಾಗಿ ಈ ಥರ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡ್ತಾರೆ. ನಮಸ್ಕಾರ. ಇವರೆಲ್ಲ ಅವ್ರ ಫ್ಯಾಮಿಲಿ ಜೊತೆ ಆರಾಮಾಗಿ ಕೂತ್ಕೊಂಡು ಇವಾಗ ವ್ಯವಸಾಯ ಮಾಡೋ ಟೈಮಲ್ಲ, ಇವಾಗ ಟೂರಿಸ್ಟ್ಗಳು ಬರ್ತಾರೆ. ಟೂರಿಸ್ಟ್ಗಳನ್ನ ಎಂಟರ್ಟೈನ್ ಮಾಡೋ ಟೈಮ್ ಇವಾಗ ಇವರೆಲ್ಲ. ಮಕ್ಕಳು ಎಷ್ಟು ಜನ ಮಕ್ಕಳು ಇದ್ದಾರೆ ನೋಡಿ. ಏನಕ್ಕ, what's your name? Kari. Car. ಆರಾಮಾಗಿ ಕುತ್ಕೊಂಡು ರಿಲ್ಯಾಕ್ಸ್ ಆಗ್ತಾರೆ ಅಷ್ಟೇ. ಹಂಗೆ ಕರಾವಾಗಿ ಹಾಕೊಂಡವ್ರ ಗುರು.
ನಮ್ಮ ಹೇರ್ ಸ್ಟೈಲ್ ಎಲ್ಲ ಹೇರ್ ಸ್ಟೈಲೇ ಅಲ್ಲ, ಇವ್ರದೊಂದು ಟ್ರೆಡಿಷನಲ್ ಹೇರ್ ಸ್ಟೈಲ್. ಏನಂದ್ರೆ ರೆಡ್ ಸ್ಟೋನ್ ಇಂದ ಬರೋ ಕಲರ್ನ ತಗೊಂಡು ಬೆಣ್ಣೆನ ಮಿಕ್ಸ್ ಮಾಡಿ ಇವ್ರ ಈ ತರ ತಲೆ ಮೇಲೆ ಹಾಕೋತಾರೆ. ಇದು ಅವ್ರ ಹೇರ್ ಸ್ಟೈಲ್. ಇದು ಎಷ್ಟು ಜಾಸ್ತಿ ಹಾಕೊಂಡಿರ್ತಾರೆ ಅಷ್ಟು ಬ್ಯೂಟಿಫುಲ್ ಅಂತ ಇವ್ರಿಗೆ. ಇದು ಬೆಣ್ಣೆ ಬೆಣ್ಣೆ ಮಣ್ಣು ಜೊತೆ ಬೆಣ್ಣೆ ಮಿಕ್ಸ್ ಮಾಡಿ ಈ ತರ ಸ್ಟೋನ್ ಹಾಕೊಳ್ಳೋದು.
ಬೆಣ್ಣೆ ಹಾಕೋತಾರಂತ. ಓ, ಇದು ಸ್ಟೋನಾ?
ಸ್ಟೋನ್ ತರ ಆಗುತ್ತೆ ಗಟ್ಟಿಗೆ. ನೋಡು ಕಲರ್ ನೋಡಿ ಹೆಂಗ್ ಮೆತ್ಕೊಂತು.
ಓಕೆ, ಹಾಂ, ಓಕೆ, ಕರೆಕ್ಟು.
ಸೊ ಬರ್ಗಂಡಿ ಕಲರ್ ಅಮ್ಮ, ಯಾರ್ಯಾರು ಬರ್ಗಂಡಿ ಕಲರ್ ಮಾಡಿಸ್ಕೋಬೇಕು, ಅದು ನ್ಯಾಚುರಲ್ ಸಿಗುತ್ತೆ ಬರ್ಗಂಡಿ ಕಲರ್.
ನಾವೀಗ ಕಾರೋ ಹಳ್ಳಿ ಒಳಗೆ ಹೋಗ್ತಾ ಇದೀವಿ. ಅವ್ರ ಹಳ್ಳಿ ಜೀವನ, ಅವ್ರ ಬುಡಕಟ್ಟು ಜನಾಂಗದವರು ಮನೆಗಳು ಹೇಗಿರ್ತವೆ ಮತ್ತು ಅವ್ರ ದವಸ ಧಾನ್ಯಗಳೆಲ್ಲ ಎಲ್ಲಿ ಇಡ್ತಾರೆ ಅಂತ ಗೊತ್ತಾಗುತ್ತೆ.
ಎರಡು ಸಾವಿರ ಜನ ಇದಾರೆ ಈ ಕಮ್ಯುನಿಟಿಯಲ್ಲಿ, ಬರೋಬ್ಬರಿ ಎರಡು ಸಾವಿರ ಜನ. ಆದ್ರೆ ಅಕ್ಕಪಕ್ಕ ಹಳ್ಳಿಲಿ ಕೂಡ ವಾಸವಾಗಿರ್ತಾರೆ. ಇವಾಗ ಅವ್ರಿಗೇನಾಗಿದೆ, ವ್ಯವಸಾಯ ಮಾಡಕ್ಕೆ ನೀರು ತುಂಬಾ ಜಾಸ್ತಿ ಆಗಿದೆ, ವ್ಯವಸಾಯ ಮಾಡಕ್ ಆಗಲ್ಲ ಅವ್ರಿಗೆ. ಸೊ ಅವ್ರಿಗೆ ಮೇನ್ ಇನ್ಕಮ್ ಬಂದು ಗೋಧಿ ಬೆಳಿತಾರೆ, ಜೋಳ ಬೆಳಿತಾರೆ. ನೀರ್ ಕಮ್ಮಿ ಆದಾಗ, ಸೊ ನೀರ್ ಜಾಸ್ತಿ ಆದಾಗ ಏನೂ ಬೆಳೆಯೋಕ್ಕಾಗಲ್ಲ. ಈ ತರ ಟೂರಿಸಮ್ನ ಇಂದ ಅವ್ರಿಗೆ ಅವ್ರ ಇನ್ಕಮ್ ಆಗೋದು.
ಆಮೇಲೆ ಇದೊಂದು ಪುಟ್ಟ ಫ್ಯಾಮಿಲಿ, ಇಲ್ಲೊಂದು ಪುಟ್ಟ ಫ್ಯಾಮಿಲಿ, ಅಲ್ಲೊಂದು ಪುಟ್ಟ ಫ್ಯಾಮಿಲಿ, ನಮ್ದೊಂದು ವಟಾರ್ಗಳು ಇರ್ತಾವಲ್ಲ ಆ ಥರ ಪುಟ್ಟ ಪುಟ್ಟ ವಟಾರ್ಗಳು ಇವ್ರದ್ದು. ಓ, ದೊಡ್ಡದಿದೆ ಗುರು ವಿಲೇಜು, ಹಳ್ಳಿ. ನಾನೇನೋ ಚಿಕ್ಕದಿದೆ ಅಂದ್ಕೊಂಡೆ, ಹೋಗ್ತಾ ಇದ್ರು ಹಂಗೆ ಒಳಗೆ ಹೋಗ್ತಾ ಇದೆ ಫುಲ್ಲು. ಎರಡು ಸಾವಿರ ಜನ ಇರಬೇಕು ಅಂದರೆ ನೋಡಿ ಅವ್ರ ಜೀವನನೇ ಇಷ್ಟು. ಎಲ್ಲರ ಹತ್ರ ಗನ್ನಿರುತ್ತಪ್ಪ, ಯಾಕಂದರೆ ಅವ್ರದ್ದು ಹಸುಗಳ್ನ ದನಗಳ್ನ ಅವ್ರ ಮೇಕೆ ಕುರಿಗಳ್ನ ಕಾಯ್ಕೊಬೇಕಲ್ವ ಬೇರೆ ಕಡೆಯಿಂದ. ಇವೆಲ್ಲ ನೋಡ್ತಾ ಇದೀರಲ್ಲ ನೀವು, ಕುರಿ ಮೇಕೆಗಳು ಕೂಡಾಕ ಜಾಗ, ಓಡೋಗ್ಬಾರ್ದು ಅಂದ್ಬಿಟ್ಟು ಅವಕ್ಕೆ ಏನು ಸಕ್ಕತ್ತಾಗಿ ಮಾಡ್ಕೊಂಡವ್ರೆ.
ಅವೇ ಅವ್ರ ಜೀವಾಳ ಕಿರಣ. ಮದ್ವೆ ಆಗ್ಬೇಕಾದ್ರೆ ಕುರಿ ಮೇಕೆ ಕೊಟ್ರೆ ಮದ್ವೆ ಆಗೋದು ಇವ್ರಿಗೆ, ಇಲ್ಲಾಂದ್ರೆ ಇಲ್ಲ.
ಹಾಂ ನೋಡಿ ಈ ಥರ ಮನೆಗಳು ಇರ್ತಾವೆಲ್ಲ. ಇಲ್ಲಿ ಸಖತ್ ಬಿಸಿಲಿದೆ ಅಲ್ವಾ ಈ ಏರಿಯಾಲಂತೂ, ಈ ಏರಿಯಾಲಂತೂ ಸಖತ್ ಬಿಸಿಲಿದೆ ನೋಡಿ.
ಹಾ, ಹೆವಿ ಬಿಸಿಲು.
ಆ ಥರ ಮನೆಗಳಲ್ಲಿ ಇರ್ತಾರೆ ಅವರು. ಶೆಲ್ಟರ್ ಅದು ಅವ್ರದ್ದು, ಶೆಲ್ಟರ್ ಹೌಸು ಅಂದರೆ ಬಿಸಿಲಿಗೋಸ್ಕರ ಹಂಗಿರ್ತಾರೆ, ಗಾಳಿ ಬರಬೇಕಲ್ಲ. ನೋಡಿ ಇಲ್ಲಿ ನೀವು ಕಾಣಿಸ್ತಾ ಇದೆಯಾ, ಇವ್ರಿಗೆ ಬಿಸಿಲಿಗೆ ಮತ್ತೆ ಗಾಳಿ ಬರಬೇಕಲ್ಲ, ಅದಕ್ಕೆ ವಯಸ್ಸಾದವ್ರು ಇರ್ತಾರೆ. ಪಾಪ ತಾತಂಗೆ ತುಂಬ ವಯಸ್ಸಾಗ್ಬಿಟ್ಟೈತೆ, ಮಲ್ಕೊಂಬಿಟ್ಟವ್ರೆ. ಹಲೋ, ಸಾರು ಸಾರು ಸಾರು.
Very hot.
ಓ, ಒಳಗಡೆ ಹೋಗ್ತಿದ್ರೆ ಹಳ್ಳಿ ಸಖತ್ ದೊಡ್ಡದಿದೆ ಗುರು.
ಸಾಲು. ನಾನು ಸುಮ್ಮನೆ ಮುಂದೆ ಮೇಲ್ಗಡೆ ಮಾತ್ರ ಇರ್ತಾರೆ ಅನ್ಕೊಂಡಿದ್ದೆ, ಪ್ರಾಪರ್ ಹಳ್ಳಿ ಇದು ಇವ್ರದ್ದು.
ಈ ಓಮೋ ವ್ಯಾಲಿ ಜನ ಐವತ್ತಾರು ಬುಡಕಟ್ಟು ಜನಾಂಗ ಇದ್ದಾರೆ. ಅದ್ರ ಕಾರೋ ಒಂದೇ ಒಂದು ಚಿಕ್ಕದಷ್ಟೇ, ಚಿಕ್ಕದು. ಇವ್ರ ಮನೆ ಹೋಗಿ ನೋಡೋಣ ಹೆಂಗೆ ಅಂತ. ಓ ಆಶಾ, ಬಗ್ಬಿಟ್ಟು ಹೋಗ್ಬೇಕು. ಹಾಂ ಹೋಗು.
ಹಾ, ಸಾಲು ಸಾಲು ಸಾಲು,
ಓ, ಇದು ಇವ್ರ ಮನೆನಾ?
ತಲೆ ಹುಷಾರು.
Oh, this is your house. Okay Guru, full ಹೊಗೆ ಗುರು, ಹೆಂಗ್ ಗುರು ಇರ್ತಾರೆ? ನಾವೀಗ ಕಾರೋದು ಟಿಪಿಕಲ್ ಬುಡಕಟ್ಟು ಜನಾಂಗದ ಮನೆಯೊಳಗಿದ್ದೀವಿ. ನೀವು ನೋಡ್ತಾ ಇರೋದು ಟಿಪಿಕಲ್ ಮನೆ ನೋಡಿ. ಈ ಮನೆ ಹೇಗಿದೆ ಅಂದ್ರೆ ಏಳರಿಂದ ಎಂಟು ಜನ ಮಲಗ್ತಾರಂತೆ ಈ ಮನೇಲಿ, ಇಷ್ಟು ಪುಟಾಣಿ ಮನೇಲಿ. ಇಷ್ಟೇ ಗುರು ಮನೆ ನೋಡಿ. ಇವರು ಮಳೆಗಾಲದಲ್ಲಿ ಇಲ್ಲಿ ಒಳಗೆ ಮಲಗ್ತಾರೆ, ಬೇಸಿಗೆಗಾಲದಲ್ಲಿ ಹೊರಗೆ ಮಲಗ್ತಾರೆ. ನೋಡಿ, ಇಲ್ಲಿ ಮಲಗ್ತಾರ. ಇಲ್ಲಿ ಮೇಲ್ಗಡೆ ಸ್ವಲ್ಪ ಜನ ಮಲಗ್ಬೋದು, ಮತ್ತೆ ಏನಾದ್ರೂ ಒಂದು ಕೂಡಿಕೊಳ್ಳೋಕ್ಕೆ ಜಾಗ, ಏನಾದ್ರೂ ಒಂದು ಸ್ಟೋರ್ ಮಾಡ್ಕೊಬೋದು.
ಇದು ಅಡುಗೆ ಮನೆ, ಇದು ಇಲ್ಲಿ ಅಡುಗೆ ಮಾಡ್ತಾರೆ.
ಅಲ್ಲಿ ಜೋಳ ಇದೆ.
ಸೊ ಅಡುಗೆ ಮನೆ ಇದು.
ಹಾ
ಈ ಮನೆಯಲ್ಲಿ ಏಳು ಜನ ಇರ್ತಾರಂತೆ, ಗಂಡ ಹೆಂಡತಿ ನಾಲ್ಕು ಜನ ಮಕ್ಳು ಇರ್ತಾರಂತೆ. ಸೊ ಮೇಲ್ಗಡೆ ಇರುತ್ತೆ ಸ್ವಲ್ಪ ಕೂಲ್ ಆಗಕ್ಕೆ. ಸೊ ಇಷ್ಟೇ ಪುಟಾಣಿ ಮನೇಲಿ ಫುಲ್ ಅವ್ರ ಸಂಸಾರ ಮಾಡ್ತಾರೆ.
ಅಲ್ವಾ, ಎಷ್ಟು ಪುಟ್ಟು ಮನೆ ನೋಡಿ. ಇವೆಲ್ಲ ಇವ್ರದ್ದು ಒಂದು ಫ್ಯಾಮಿಲಿ.
ನಾನು ಹೇಳ್ತೀನಿ,
ಮೀನು ಮಾಂಸ ಅವೆಲ್ಲ ತಿಂತಾರಂತೆ. But do you like
you like us coming to visit you?
Tsalina wonanta kontenna wonanta
So ಅವ್ರು ಹೇಳ್ತಾ ಇದಾರೆ, ನಾನು ಕೇಳಿದೆ, ಸೊ ನಾವು ಬರೋದು ಅವ್ರಿಗೆ ಇಷ್ಟ ಆಗುತ್ತಾ ಅಥವಾ ನೋಡೋದವ್ರಿಗೆ ಇಷ್ಟ ಆಗುತ್ತಾ ಅಂತ. ಅವ್ರಿಗೆ ಇಷ್ಟ ಆಗುತ್ತಂತೆ, ಯಾಕಂದ್ರೆ ಅವ್ರಿಗೆ ಮನಿ ಒಂದು ಸೋರ್ಸ್ ಆಫ್ ಇನ್ಕಮ್ ತರ. ನಾವ್ ಏನ್ ಕೊಡ್ತೀವಲ್ಲ ದುಡ್ಡು ಡೈರೆಕ್ಟಾಗಿ ಇವ್ರಿಗೆ ಇವಾಗ ಹೋಗಲ್ಲ, ಇವ್ರು ಚೀಫ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ ದುಡ್ಡನ್ನ. ಸೊ ಇವ್ರಿಗೆ ಹುಷಾರ್ ತಪ್ಪಿದಾಗ ಅಥವಾ ಏನೂ ಸಿಗದೆ ಇರೋ ತಿನ್ನಕ್ಕೆ ಆ ದುಡ್ಡನ್ನ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿ ಹಂಚ್ತಾರಂತೆ. ಸೊ ಅದಕ್ಕೋಸ್ಕರ ಅವರು ಅವ್ರ ಸಂಪ್ರದಾಯನ ತೋರ್ಸಕ್ ಇಷ್ಟಪಡ್ತಾರೆ, ಅದೇ ತರ ಅವರು ನಮ್ಮನ್ನ ನಮ್ಮನ್ನು ಕೂಡ ನೋಡಕ್ ಇಷ್ಟಪಡ್ತಾರೆ.
you go to school? You go to school? Inanga Chinanga Pananga. You go to school school What you say for school?
School tamari.
ತಮಾರೆ ತಮಾರೆ ತಮಾರಿ ತಮಾರಿ.
ತಮಾರಿ ತಮಾರಿ,
ನಗ್ತಾವನೆ ಸಿಸ್ಯಾ, ತಮಾರಿಗೆ ಹೋಗ್ತೀಯೇನೋ? ಆ್ಯಕ್ಚುಲಿ ಏನು ಗೊತ್ತಾ, you go to school, you you speak English little?
but she goes to school, you go to school, that's nice, good.
You speak English? What is your name? ಹಾ, ಗಾವು. And
My name is Asha. Asha, yeah, Asha.
and and you study?
ಅಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಆಶಾ ಅಂತ.
Asha, Asha. And you study English? English. So you speak English. So mainly ನಾವು ಕೊಡೋ ದುಡ್ಡು ಇವ್ರ ಊಟಕ್ಕೆ ಮತ್ತು ಇವರ ಮೆಡಿಕಲ್ ಫೆಸಿಲಿಟಿಗೆ, ಅಂದರೆ ಇವ್ರ ಆರೋಗ್ಯಕ್ಕೆ, ಸ್ಕೂಲ್ಗೆ ಎಲ್ಲ ಉಪಯೋಗ ಆಗುತ್ತೆ.
ಸ್ಕೂಲ್ಗೆ. ಹೌದು.
ಸೊ ಇವಾಗ ನೀವೇ ಹೇಳಿ, ನಾವು ಟೂರಿಸ್ಟ್ಗಳು ಇಂಥ ಬುಡಕಟ್ಟು ಜನಾಂಗ ಬರೋದು ತಪ್ಪಾ ಸರಿನಾ ಅಂತ. Study well, take care of your family. Tell her study well and take care.
Tamaratun suna asa de sabina
If you study well, you can take care of your family. All the best. Bunao.
ಮುನ್ನಾವ್ ಮುನ್ನಾವ್.
Yeah, Bunao.
ಇವರು ಇಲ್ಲಿ ಮಾಡೋದು ಅಡುಗೆ ಮಾಡ್ತಾರೆ. ಒಂದರಲ್ಲಿ ನೋಡಿ ಇವ್ರು ಪುಟ್ಟ ಮನೆಗಳು. ಇಲ್ಲೇನು ಮಾಡ್ತಾರೆ ಅಂದರೆ ಮಳೆಗಾಲದಲ್ಲಿ ಇರೋ ಮನೆಗಳು ಇವೆಲ್ಲ, ಇದು ಬಿಸಿಲು ಕಾಲದಲ್ಲಿ ಇರೋ ಮನೆಗಳು. ಅವ್ರ ಮೇನ್ ಊಟನೇ ಇದು. ಅದೇನು ಗೊತ್ತಾ, ಅದು ಜೋಳ ಇದೆಯಲ್ಲ, ಆ ಜೋಳನ ಮಸ್ತಿ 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 ಒಂಥರ ನುಣ್ಣಗೆ ಪೌಡ್ರ್ ಥರ ಮಾಡಿಕೊಂಡು ನೀರು ಹಾಕ್ಕೊಂಡು ನಾವು ಚಪಾತಿ ಮಾಡ್ಕೋತೀವಲ್ಲ ಆ ಥರ ಮಾಡಿಕೊಂಡು ಅದರಲ್ಲಿ ಇವರು ರೊಟ್ಟಿ ಥರ ಮಾಡ್ಕೊಂಡು ತಿಂತಾರೆ. ಜೋಳನ ನುಣ್ಣಗೆ ಮಾಡಿ ಚೆನ್ನಾಗಿ ಮಾಡ್ತಾವ್ರೆ ಅಕ್ಕ. ಇಲ್ಲಿ ಮಾಡ್ತಾವ್ರೆ ನೋಡಿ. ಸರ್ಗನ್ ಸರ್ಗನ್ ಏನೋ ಸರ್ಗನ್ ಅಂತೆ ಗುರು, ನನಗೇನು ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ನಿಮಗೇನಾದರೂ ಗೊತ್ತಿದ್ರೆ ಹೇಳಿ. ಒಂಥರ ಬೇಳೆ ಥರ ಇದೆ ಏನೋ ಇದು,
ಒಂಥರ ಟೈಪ್ ಆಫ್ ಲೆಂಟಿಲ್ ಬೇಳೆ ಥರ ಕಿರಣ.
ಹಾಂ, ಇದನ್ನ ಈ ಥರ ನುಣ್ಣಗೆ ಮಾಡ್ತಾರೆ. ನುಣ್ಣಗೆ ಮಾಡಿಬಿಟ್ಟು ಮಾಡೋದು ಮಾಡಕ್ಕ.
Bese duka izale omo.
Actually ಇದನ್ನು ಏನು ಮಾಡ್ತಾರೆ ಗೊತ್ತಾ, ನಾನು ಹೇಳಿದ್ನಲ್ಲ, ನುಣ್ಣಗೆ ಮಾಡಿಬಿಟ್ಟು ನಾವು ಚಪಾತಿ ಕಲ್ಸ್ಕೊತೀವಲ್ಲ ನೀರು ಹಾಕ್ಕೊಂಡು, ಆ ಥರ ಕಲ್ಸ್ಕೊಂಡು ಇವ್ರು ರೊಟ್ಟಿ ಥರ ಮಾಡ್ಕೊಂಡು ತಿನ್ನೋದು. ಇವ್ರ ಮೇಯ್ನ್ ಊಟನೇ ಇದು ಗುರು. ನಾವು ಕೊಡ್ತೀವಲ್ಲ ದುಡ್ಡು, ನಾವು ಈ ದುಡ್ಡು ಕೊಡೋದನ್ನ ಇವರು ಇದನ್ನ ತೊಗೊಂಬರ್ತಾರೆ ವ್ಯವಸಾಯಕ್ಕೆ ಇಲ್ದಾಗ. ಸರ್ಗಮ್ ಅಂತಾರಂತೆ ಇವ್ ಲ್ಯಾಂಗ್ವೇಜಲ್ಲಿ ಇದು. ಆದರೆ ಇದೇನಾದರೂ ನಿಮಗೆ ಗೊತ್ತಿದ್ರೆ ಹೇಳಿ ನೋಡೋಣ ಏನಿದು ಅಂತ. ಇದೇ ಇವ್ರದ್ದು ಮೇಯ್ನ್ ಊಟ ಗುರು. ಯಾವಾಗಲೂ ಬೆಳಗ್ಗೆ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಎಲ್ಲ ತಿನ್ನೋದಿದೆ. ಆಶಾ ಸರ್ಗಮ್ ಟ್ರೈ ಮಾಡ್ತಾರಂತೆ, ನೋಡೋಣ ಅದು ಹೆಂಗೆ ಮಾಡ್ತಾರೆ. ಹೊಡಿ ಆಶಾ.
ಆ ನಾವು ಸೂಪರ್ ಸ್ಟ್ರಾಂಗ್ ಅಮ್ಮ.
ಆ
ನಮ್ಮ ಕಡೆ ಹತ್ರ ಮಾಡ್ತಾ ಇದ್ವಿ ನಾವು. ಆದ್ರೆ ಇನ್ನೂ ಇವ್ರನ್ನ ಪ್ರಾಕ್ಟೀಸ್ ಮಾಡ್ತಾರೆ, because ಇಲ್ಲ ಮಿಲ್ಲೆಲ್ಲ ಸಿಗಲ್ಲ ಅವ್ರಿಗೆ. ಇವರೇ ಕೈನ ಮಾಡಬೇಕು, ಇವರೇ ಕೈನ ತಿನ್ಬೇಕು.
ಮಾಡಿ ನೋಡೋಣ. ನುಣ್ಣಗಾಗ್ತಾ ಇದೆಯಾ ನೀವು ಮಾಡ್ತಾ ಇರೋದು?
ಓ
ಪ್ರೆಷರ್ ಬಿಡ್ಬೇಕಮ್ಮ.
ಹೆಂಗೆ? ಓ ಒಳ್ಳೆ ಇದು ಮಸಲ್ಸ್ ಕಿರಣ, ಕೈ ನೋಡೋರ್ದೆಲ್ಲ ಹಿಂಗ್ ಶಕ್ತಿ ಇರ್ತವೆ ಅಂತ.
ಓ ಶಕ್ತಿ.
ಬರೆಯೋಕೊಮ್ಮೆ ಬರೆಯೋಕೊಮ್ಮೆ ಬರೆಯೋಕೊಮ್ಮೆ.
ಬರಿಯೋಕ್ಕೊಮ್ಮೆ ಬರಿಯೋಕ್ಕೊಮ್ಮೆ. What is your name?
Duka wa au nabnu.
Duka.
Asha Asha.
Duka Asha. How are you?
Ah, fine.
Fine. <laughs> ಗುರು. ಇದೇಂತಕ್ಕೆ ಹಾಕೊಳ್ಳೋದಂದರೆ ಸುಮ್ಮನೆ ಅವರು ಸೆರೆಮನಿಗೆ ಏನಾದ್ರು ಫಂಕ್ಷನ್ಗಳಿಗಾದರೆ ಅವ್ರ ಕಲ್ಚರ್ ಅಂತೆ ಇವೆಲ್ಲ, ಅವ್ರ ಕಲ್ಚರ್ಗೋಸ್ಕರ ಇದನ್ನು ಹಾಕೊಳ್ಳೋದು ಅಷ್ಟೇ. ಇಲ್ಲೊಂದು ಮನೆ ಇದೆ, ಒಂದು ಚಿಕ್ಕ ಚಿಕ್ಕ ಫ್ಯಾಮಿಲಿ, ಇಲ್ಲೊಂದು ಫ್ಯಾಮಿಲಿ, ಅಲ್ಲೊಂದು ಫ್ಯಾಮಿಲಿ, ಅಲ್ಲೊಂದು ಫ್ಯಾಮಿಲಿ. ಇವರು ಸ್ನಾನ ಮಾಡೋಕ್ಕೆ ಕೆಳಗಡೆ ಓಮೋ ರಿವರ್ ತೋರ್ಸೋದಲ್ಲ, ಅಲ್ಲಿ ಹೋಗ್ತಾರೆ. ಆಮೇಲೆ ಏನಾದರೂ ಇವರು ಒನ್ ಟು ಎಲ್ಲ ಪಾಸ್ ಮಾಡೋಕ್ಕೆ ಈ ಥರ ಬುಷಸ್ಸಲ್ಲಿ ಹೋಗ್ತಾರೆ. ಇಲ್ಲೆಲ್ಲ ನೋಡ್ತಾ ಇದ್ದೀರಾ ನೋಡಿ, ಇವೆಲ್ಲ ಅಲ್ಲೇ ಬಿದ್ದಿರೋದು.
ಇಲ್ಲಿ ಹೆಣ್ಮಕ್ಳು ಬಂದು ಮನೆ ನೋಡ್ಕೋತಾರೆ, ಮಕ್ಕಳು ಮನೆ ಅಥವಾ ಅಡುಗೆ ಮಾಡೋದಾಗ್ಲಿ ಅಥವಾ ನೀರು ತೊಗೊಂಬರೋದಾಗ್ಲಿ ಮಾಡ್ತಾರೆ. ಗಂಡು ಮಕ್ಕಳು ಹಸು ಮೇಯಿಸ್ಕೊಂಡು ಹೋಗ್ತಾರೆ, ಮತ್ತೆ ವ್ಯವಸಾಯ ಮಾಡಕ್ಕೆ ಹೋಗ್ತಾರೆ. ಸೇಮ್ ಗಂಡು ಮಕ್ಳು ಹೆಣ್ಮಕ್ಳು ಈಕ್ವಲ್ ಆಗಿ ಶೇರ್ ಮಾಡ್ಕೊಂಡು ಕೆಲಸ ಮಾಡ್ತಾರೆ. ಆದರೆ ಇಲ್ಲಿ ಪಾಲಿಗಮಿ ಅಂದರೆ ಒಂದು ಒಬ್ಬ ಗಂಡಂಗೆ ಮಲ್ಟಿಪಲ್ ವೈಫ್ಸ್, ಎಷ್ಟೊಂದು ಜನ ವೈಫು, ಎಷ್ಟು ಅವ್ರ ಹತ್ರ ಕುರಿ ಮೇಕೆ ಇದೆಯೋ ಅಷ್ಟು ಬೇಕಾದ್ರೆ ಮದುವೆ ಆಗ್ಬೋದಂತೆ ಅವರು.
ಆ್ಯಕ್ಚುಲಿ ಇದು ನೋಡ್ತಾ ಇದ್ದೀರಲ್ಲ ನೀವು, ಇದು ಬಂದ್ಬಿಟ್ಟು ಮರಿಂಗಾ ಗಿಡದಿಂದ ಬರೋ ಎಲೆಗಳಂತೆ. ಆ್ಯಕ್ಚುಲಿ ಇದನ್ನು ಇವರು ಅಡುಗೆ ಮಾಡ್ಕೊಂಡು ತಿಂತಾರಂತೆ ಬಿಸಿನೀರಲ್ಲಿ ಬೇಯಿಸ್ಕೊಂಡು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೇದಂತೆ. ಇವ್ರಿಗೆ ನೆಗಡಿ, ಕೆಮ್ಮು ಆ ಥರ ಏನೇ ಕಾಯಿಲೆ ಆದರೂ ಇದನ್ನೇ ಅಂತ ಉಪಯೋಗಿಸೋದು. ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಇದನ್ನು ಟೀ ಮಾಡ್ಬಿಟ್ಟು ಕೊಡ್ತಾರಂತೆ. ಆದರೆ ಇವರು ಇವ್ರು ಇದನ್ನ ದಿನ ಬೆಳಗ್ಗೆ ತಿಂತಾರೆ, ಏನು ಇವ್ರಿಗೆ ಆರೋಗ್ಯ ಹಾಳಾಗಬಾರ್ದು ಅಂತ
ಸೊ ಅದಕ್ಕೆ ಇಲ್ಲಿ ಎಂಥ ಜಾಗದಲ್ಲಿದ್ರು ಕೂಡ ಏನ್ ಸೊಳ್ಳೆ ಕಚ್ಚರು ಉಸಿರು ಹುಷಾರ್ ತಪ್ಪಲ್ಲ ಇವರು, ಒಳ್ಳೆ ಸ್ಟ್ರಾಂಗ್ ಆಗಿರ್ತಾರೆ ಎಲ್ಲ ಇವರು.
ಅಲ್ವಾ? ಮಕ್ಳುಗಳ್ದು ಮೇನ್ ಕೆಲಸ ಇದೆ ಈ ಮರಿಂಗಾ ತಯಾರಿಸೋದು, ಇದನ್ನ ಮಾಡ್ಕೊಂಡು ಊಟ ಮಾಡೋದು. ಮರಿಂಗಾ ಇದು ಬಂದ್ಬಿಟ್ಟು ಅವ್ರದ್ದು ಮೇನ್ ಮೆಡಿಸನ್ ಥರ, ಆಯುರ್ವೇದ. ಸೂ ಸೂಪರ್ ಗುರು ಇದು moringa.
Bye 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 bye, study well, bye bye, ನಮಸ್ತೆ ನಮಸ್ತೆ ನಮಸ್ಕಾರ.
Bye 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 bye, ನಮಸ್ತೆ, ಬಾಯ್ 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 ಬಾಯ್. ಮಧ್ಯಾಹ್ನದ ಊಟದ ಟೈಮ್ ಅಂತೆ, ಅದಕ್ಕೆ ಅಡುಗೆ ಮಾಡ್ತಾರೆ ನೋಡಿ ಈ ಥರ. ಇದು ನಾನು ಹೇಳಿದ್ನಲ್ಲ ಅದೇ ಇದನ್ನ ಮಾಡ್ತಾ ಇರೋದವರು. ಮನೆ ನೋಡಿ, ಇದು ಇವ್ರದ್ದು ಪುಟ್ಟ ಮನೆ. ಈ ಮನೆ ಒಳಗಡೆ ಬನ್ನಿ, ನಿಮ್ಗೆ ತೋರಿಸ್ತೀನಿ ಒಳಗಡೆ ಏನೇನಿದೆ ಅಂತ. ಕುರಿ ಬರಿಗಳು ಇಲ್ಲೇ ಸಾಕೊಂಡವ್ರೆ, ನಾಯಿಗಳು ಇಲ್ಲೇ ಇದೆ, ಎಲ್ಲ ಇಲ್ಲೇ ಇದೆ. ಇವ್ರು ಮಲ್ಗೋದು ಇಲ್ಲೇ. ಇದೊಂದು ಮಗು ಇದೆ, ಇದವ್ರ ಅಮ್ಮ ಒಬ್ರಿದ್ದಾರೆ, ಇದು ಇವ್ರ ಮನೆ. ಆ್ಯಕ್ಚುಲಿ ನಾನು ಫಸ್ಟ್ ಬರ್ಬೇಕಾದ್ರೆ ಬುಡಕಟ್ಟು ಜನಾಂಗದವ್ರಿಗೆ ಅವ್ರ ಲೈಫ್ ಸ್ಟೈಲ್ನ ನಾವು ಡಿಸ್ಟರ್ಬ್ ಮಾಡ್ತೀವಿ, ಅವ್ರ ಪಾಡಿಗೆ ಅವ್ರು ನೆಮ್ಮದಿಯಾಗಿರೋಕೆ ಬಿಟ್ಬಿಡ್ಬೇಕು, ಯಾಕೆ ಅವ್ರನ್ನಲ್ಲಿ ಹೋಗಿ ಹಿಂಸೆ ಮಾಡಬೇಕು ಅಂತ ನಾನು ಆ್ಯಕ್ಚುಲಿ ನಾನೇ ಹಂಗೆ ಅಂದ್ಕೊಂಡಿದ್ದೆ. ನಾವು ಟೂರಿಸ್ಟ್ಗಳು ಇಲ್ಲಿ ಬರೋದ್ರಿಂದ ಅವ್ರಿಗೆ ದುಡ್ಡು ಹೋಗುತ್ತೆ, ಆ ದುಡ್ಡನ್ನ ಕೂಡಿಕೊಂಡು ಅವ್ರಿಗೇನಾದ್ರು ಆರೋಗ್ಯ ಕೆಟ್ಟಾಗ ಹಾಸ್ಪಿಟ್ಲಿಗೆ ತೋರ್ಸೋಕ್ಕೆ, ಮಕ್ಳಿಗೆ ಸ್ಕೂಲ್ಗೆ ಎಲ್ಲದಕ್ಕೂ ಉಪಯೋಗಿಸ್ಕೋತಾರೆ. ಆಮೇಲೆ ಇವಾಗ ಅವ್ರು ವ್ಯವಸಾಯ ಮಾಡೋಕ್ಕಾಗಲ್ಲ, ವ್ಯವಸಾಯ ಮಾಡಿಲ್ದಿರೋ ಟೈಮಿಗೆ ನಾವು ಬಂದ್ರೇ ಇಲ್ಲಿಂದಲೇ ದುಡ್ಡವರು. ಇಡೀ ಹಳ್ಳಿಯವ್ರು ಬಂದ್ಬಿಟ್ಟು ಕೂತ್ಕೊಂಡು ಮಾತಾಡಿಕೊಂಡು, ಟೂರಿಸ್ಟ್ಗಳಿಗೆ ಬಂದರೆ ಅವ್ರ ಹತ್ರ ಮಾತಾಡ್ಕೊಂಡು ಅವ್ರಿಗೆ ಫೋಟೋಸ್ ಕೊಟ್ಕೊಂಡು ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ಕೂತಿರ್ತಾರೆ. ಇದು ಇವರ ಕಾರೋ ಬುಡಕಟ್ಟು ಜನಾಂಗದ ಹಳ್ಳಿ ಜನರ ಜೀವನ.
Oita.
ಹೋಯ್ತಾ ಹೋಯ್ತಾ?
ಫ್ಯಾಮಿಲಿ ಅಂತಪ್ಪ ನಾನು ಇವಾಗ ಇವ್ರಿಗೆ
Family, we are
ಹೌದಾ?
Sister.
family. Kiran family. Family.
Okay okay ಹಾಗೆ.
ತಲೆಗಳು ನೋಡಿ ಹೆಂಗಿರ್ತವೆ. ಅಶ ಇಲ್ಲಿ ನೋಡಿ, ಇಲ್ಲಿ ಇವ್ರದ್ದು ತಲೆ ಚೆನ್ನಾಗಿದೆ. Flying passport tours.
Let's have a
Bye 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 bye, ciao ciao, bye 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 bye. Let's go let's go. ಎಲ್ಲ ಎಲ್ಲ ಮುಸ್ತಫರ್ ಬಲ್ಲ.